ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಹುಡುಗರೆಲ್ಲ ಫುಲ್ ಇವತ್ತು ಡ್ಯಾನ್ಸ್ ಆಡ್ತಾ ಇದ್ದಾರೆ, ಜಾತ್ರೆಗೆ ಹೋಗಬೇಕು ಅಂದ್ಬಿಟ್ಟು. ಏನು ಸಮಾಚಾರ ಸಿದ್ಧಾರ್ಥ್? ಹಾಂ, ನಾಷ್ಟ ಮಾಡ್ದಾ? ಏನು ತಿಂದೆ? ಪುಳಿಯೋಗರೆ. ಅಲ್ಲೇ ತಿನ್ಕೊಂಡ್ಬಿಟ್ಟ. ಏನೋ ಮಾಡ್ತಾ ಇದ್ದಾಳೆ, ತೋರಿಸ್ತೀನಿ ಬರ್ರಿ. ಏನು ಮಾಡ್ತಾ ಇದ್ದೀಯಮ್ಮ?
Good morning sir, good morning.
ಏ ಗುಡ್ ಮಾರ್ನಿಂಗ್ ಸರ್ರಾ. ಅಮ್ಮ ಬಾಯ್ಲಿ, ನೀನು ಡ್ರೆಸ್ ತೋರಿಸ್ತೀನಿ. ಮುಂದೆ ಕೇಳು. ಇವತ್ತು ನಮ್ಮೂರಿನಲ್ಲಿ ಶ್ರೀ ಗುಂಡಾಂಜನೇಯ ಸ್ವಾಮಿ ಜಾತ್ರೆ ನಡೀತಾ ಇದೆ. ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ಇವಾಗ 11 ಗಂಟೆ. ಸೊ ಇವಾಗ ಹೊರಟಿದ್ದೀವಿ ಎಲ್ಲರೂ. ನೋಡಿ, ಎಲ್ಲರೂ ನಿಂತಿದ್ದಾರೆ ಆಚೆಗಡೆ. ಇವಾಗ ಹೋಗ್ತಾ ಇದ್ದೀವಿ. ಏನಮ್ಮ? ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ. ಚೈತ್ರ ಅವರ ಯಾವ ಕಾಲೇಜ್ಗೆ? ಹಾಂ, ಹೌದಲ್ವಾ? ಹ್ಞೂ, ಬನ್ನಿ ಬರ್ರಿ ಬರ್ರಿ ಬರ್ರಿ. ಓಹೋ, ಮಕ್ಕಳ ಸೈನ್ಯ ನೋಡಿ ನೋಡಿ. ಮಕ್ಕಳ ಸೈನ್ಯ ಪುನಿ ಜೊತೆ. ಹೆಂಗೆ? ಹಾಯ್. ಹ್ಞೂ, ನೋಡ್ದಾ? ಏನು ಡ್ಯಾನ್ಸ್ ಆಡ್ಕೊಂಡಿದ್ದು ಕಣೋ ರೋಡಲ್ಲಿ. ಇವಾಗಷ್ಟೇ ದೇವಸ್ಥಾನ ಹತ್ರ ಬಂದ್ವಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರ್ಬೇಕು. ಏನಂತೆ?
ಜೋಬಲ್ಲಿ ಇಟ್ಕೋಗಾರ ಕಾಸು ಅಲ್ಲ.
ನನ್ನ ಜೊತೆ ಬರ್ಬೇಕಲ್ಲ, ಬಾ.
ಜೋಬಲ್ಲಿ ಇಕ್ಕು.
ಬರ್ಲಿಲ್ವೇನೋ ಅನ್ಸುತ್ತೆ ಕ್ಯೂಗೆ. ದೇವಸ್ಥಾನ ಬಂದ್ಬಿಟ್ಟು ಸೋಕಿ ಮಾಡ್ತಾವ್ರೆ ಇವ್ರು.
ಯಾರು ಜನ ಜಾಸ್ತಿ ಅವ್ರೆ, ಇನ್ನ ಇವ್ರ ಫೋಟೋಗಳು ಅವು ಅನ್ಕೊಂಡು ನಿಂತ್ಕೊಂಡವ್ರೆ.
ನೀವೇ.
ಬರತ್ಗೆ ಅಲ್ಲಿ ಅಲ್ಲಿ ಮಗನೇ, ಅಲ್ಲಿ ನೋಡ, ಅಲ್ಲಿ ಕೈ ಮುಗಿ ಗೋವಿಂದನು.
ಗೋವಿಂದ.
ಏ ಚೈತ್ರ ಬಾ ಪಟ್ಟ ನಂಗೆ ಹೋಗಲ್ ಪೂಜೆ ಅಕ್ಕ ಅಲ್ಲಿ ಕೊಡೋಗಲ್ಲಿ ಅಲ್ಲಿ ಪೂಜೆ ಮಾಡಿಸ್ಬಿಟ್ಟು ಬಾ ಇಲ್ಲಿ.
ಇಲ್ಲ.
ಓ, ಹಂಗೆ ನಡೆಯವ ಮುಂದೆ.
ಕ್ಲಿಕ್ ಆಗುತ್ತಾ?
ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಂಗೆ ಆಚೆ ಕಡೆ ಪ್ರಸಾದ ಕೊಡ್ತಾಯಿದ್ರು. ಹಾಗೆ ನಾನು ನಮ್ಮ ಅಕ್ಕ ಈಸ್ಕೊಂಡ್ವಿ. ನಮ್ಮ ಹುಡುಗರೆಲ್ಲ ಆಟ ಆಡಬೇಕು ಅಂತಂದರು ಅಂದ್ಬಿಟ್ಟು ಇವಾಗ ಆಟ ಆಡ್ಸೋಕೆ ಹೋಗ್ತಾ ಇದ್ದಾರೆ. ನೋಡಿ, ಎಲ್ಲ ಆಡ್ತಾ ಇದ್ದಾರೆ. ನಮ್ಮ ಅಕ್ಕನ ಮಗಳಿಗೆ ಆಟ ಸಾಮಾನು ಬೇಕಂತೆ ನೋಡಿ, ತಗೊಳಕ್ಕೆ ಅಂತ ಕೇಳ್ತಾವಳೆ ಅವ್ರ ಅಜ್ಜಿಯನ್ನು. ನಮ್ಮಮ್ಮ ಕೇಳ್ತಾರೆ ಏನು ಬೇಕು ಅಂತ.
ಏನಮ್ಮ ಮೊಮ್ಮಗಳು ಕೊಡಿಸ್ತಾವ್ರೆ, ಇಟ್ಕೊಳ್ಳೋಣ. ಜ್ಯೋತಿ,
ಯಾರು ಬಿದ್ದೈತೆ ಬೇಡವಾ ನಡಿ.
ಏ ಇಲ್ಲ ಇಲ್ಲ, ಕೊಡಿಸ್ಲೇಬೇಕು ಇವಾಗ ನಮ್ಗೊಂದು.
ಯಾವ್ದು ತಿನ್ನೋದು ಹೋಗೋಣ ಬರ್ರಿ.
ಹ್ಞೂ.
ಮಕ್ಳಾಡ್ದಂಗೆ ಕೇಳ್ತೀರ.
ಏ ಕೇಳು. ಹ್ಞೂ, ಬಳೆ ಕೊಡ್ಸುತ್ತ. ಹ್ಞೂ, ನಮ್ಗೆ ತಂಗಿದಿರ್ಕೊಂದೊಂದು.
ಇಲ್ಲಿ.
ನಡಿ.
ಹಾ, ಇಲ್ಲ ಇಲ್ಲ, ಅವನು ಇಲ್ಲ ಅವನೇ.
ಇವನ್ನ ಇಲ್ಲಿ ಕಳ್ದೋಯ್ತ, ನಮ್ನ ಕಳ್ದಾಕ್.
ಏನಾ ಏನು? ಏ ಇಲ್ಲ, ಚೆನ್ನಾಗಿದೆ ಇದು. ಅಮ್ಮ ಬೇಕಾ? ಹಾ ತಿನ್ನು. ಏನೇನು ತಗೊಂಡೆ ಆಟ ಸಾಮಾನು? ಏ, ಏನೇನು ತಗೊಂಡೆ ಮಗನೇ? ಹಾ. ನೋಡಲ್ಲ ಮಾಮ ಅಮ್ಮ. ಎಲ್ಲ ಲೋಟ ತೋರಿಸ್ರಿ.
ಜಯತಿ ಜಯತಿ ಇತಿ ಜಯತಿ. ಓಂ ಯಜ್ಞೇನ ಯಜ್ಞಮಯಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ದೇಹನಾಕಂ ಮಹಿಮಾನಶತಂತೆ ನಾಕೋ. ಆಂದೋಳಿಕಾರೋಹಣ, ಅಶ್ವಾರೋಹಣ, ಗಜಾರೋಹಣ, ಸಮಸ್ತ ರಾಜೋಪಚಾರ, ದೇವೋಪಚಾರ, ಭಕ್ತ್ಯೋಪಚಾರ, ಶಕ್ತ್ಯೋಪಚಾರ. ಗೋವಿಂದ ರಾಮಚಂದ್ರ ಪಾದಾರವಿಂದ ಗೋವಿಂದ ಹರಮಂಗಳ ಪಾರ್ವತಿ ಪದೇ ಗುಂಡಾಂಜನೇಯ ಸ್ವಾಮಿಗೆ, ಗುಂಡಾಂಜನೇಯ ಸ್ವಾಮಿಗೆ.
ಚೆನ್ನಾಯ್ತಲ್ಲ. ಎಲ್ಲ ಲಿತಿಕ್ಸ್ ಅಷ್ಟೇನಾ? ಲಿತಿಕ್ಸ್ ಇವಳು ಇವರಪ್ಪನ ಕವರ್ ಆಂಟಿ, ಕವರ್ಗೆ ಹಾಕಿ ಕಳ್ಸಂತೀನಿ. ಕವರ್ ಇದ್ರೆ ಕವರ್ ಇಟ್ಕೊಳ್ಳಿ.
ಜ್ಯೋತಿ, ವಿಡಿಯೋದಲ್ಲಿ ಬರ್ತಾವ್ರೆ ಎಲ್ಲರೂ ಇವರು. ತೋರ್ಸ್ರಿ.
ಏ, ಹಂಗೆ ಹೇಳ್ಕೊಬಾರ್ದು.
ಇಲ್ಲ, ಓ ಎರಡು ನಿಂದೆಲ್ಲ ನಿಂದು. ಹಾಂ, ಅಷ್ಟೇ, ಬೇಗ ಮುಗೀತು.
ಸರೋಜಿತ್ ಕೆಲಸ ನಮ್ಗೆ ಗೊತ್ತಿಲ್ಲ ಅಷ್ಟು.
ನಾನು ಹೇಳಿ ಅಂಗಡಿಯಲ್ಲಿ ತಗೊಳ್ತೀನಿ ಅಂತ. ಇವೆಲ್ಲ ಏನ್ ಡಮ್ಮಿ?
ಡಮ್ಮಿ ಇವೆಲ್ಲ 10 ರೂಪಾಯಿ ಅಷ್ಟೇ.
ನಾವು ಅಂಗಡಿಗೆ ಹೋಗೋಣ, ವಾಚ್ ಅಂಗಡಿಗೆ. ಆಪಲ್ ಫೋನು, ಯಾವ ಫೋನು? ಐಫೋನು. I ಅದೇನೋ ಹೇಳ್ತಾನಲ್ಲ, ಏನ್ ಬಂಗಾರ.
ಜಾತ್ರೆಯ ಸಂಭ್ರಮ ಎಲ್ಲ ಕಡೆ ಹೋದ್ರು. ಇಲ್ಲ ಇಲ್ಲ, ಮತ್ತೆ ಅದೇ ಚೆನ್ನಾಗಿದೆ ಮಜ್ಜಿಗೆ. ಕುಡಿಯತ್ತೆ ಕುಡಿಯತ್ತೆ ಅಲ್ಲಡು. ಏ, ಕುಡಿಯತ್ತೆ, ಏನಾಗಲ್ಲ.
ಆಂಟಿ ಫುಲ್ ಜಾತ್ರೆ ದಿಂಬ್ಕೋದ್ರೆ ಮಲ್ಕೊಳ್ಳೋದೇ ಇನ್ನ.
ಸರೋಜ ಆಂಟಿ, ಆಯ್ತಾ ಊಟ? ಹಾಂ.
ಬರ್ರಿ, ನಾವ್ ಅಲ್ಲಿ ಕುತ್ಕೊಂಡು
ಹ್ಞೂ,
ಬರ್ರಿ ಯಾರಾದ್ರೂ ಒಬ್ರು ಬರ್ರೋ.
ಬನ್ನಿ ಬನ್ನಿ ಬನ್ನಿ. ಏ, ಹುಡುಗರ ಕೈಲಿ ಇಡ್ತೇನೆ, ಬರ್ರಿ.
ನಾಳೆ ಗಂಟ 48 ಅವರ್ ಅದು. ಏಯ್, ಹಿಂದಕ್ಕೆ ಹೋಗ್ಬೇಡ.
ನಿನ್ ಕಾಣಿಸಲ್ಲ.
ಅಮ್ಮ ಡಾನ್ಸ್, ಒಂದು ಡಾನ್ಸ್ ಎಲ್ಲ ಒಂದು ಸ್ಟೆಪ್. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗಷ್ಟೇ ಮನೆಗೆ ಬಂದ್ವಿ. ಟೈಮ್ ಇವಾಗ 4:30 ಆಗಿದೆ. ಹಾಗೆ ಸ್ವಲ್ಪ ರೀಲ್ಸ್ ಮಾಡೋದಿತ್ತು ಅಂದ್ಬಿಟ್ಟು ರೀಲ್ಸ್ ಮಾಡಿ, ನಮ್ಮ ಹುಡುಗರೆಲ್ಲ ಇದ್ರಲ್ವ, ಸೊ ಹಾಗೆ ವೀಡಿಯೋ ಮಾಡಿಕೊಂಡೆ. ಇವಾಗ ಎಲ್ಲರಿಗೂ ಕಾಫಿ ಮಾಡಿಕೊಟ್ಬಿಟ್ಟು ಹಾಗೆ ಜಾತ್ರೆಯಿಂದ ನನಗೆ ನೈಲ್ ಪಾಲಿಶು ಎಲ್ಲ ತೊಗೊಬಂದಿದ್ದೆ, ಹೇರ್ ಬ್ಯಾಂಡ್ ಎಲ್ಲನೂ. ಸೊ ವರ್ಷ ವರ್ಷ ಹೋದಾಗೆಲ್ಲ ಏನನ್ನ ತೊಗೊಬಂದೆ ರೂಢಿ ನಮಗೆ, ಆವಾಗಿಂದನೂ ಅಷ್ಟೇ ಚಿಕ್ಕ ಹುಡುಗರಿಂದ. ಸೊ ಹಂಗೆ ಇವಾಗ ನೈಲ್ ಪಾಲಿಶು ಅವೆಲ್ಲ ಬಳೆಗಳೆಲ್ಲ ತೊಗೊಬಂದಿದ್ದೆ, ಅವೆಲ್ಲ ಎತ್ತಿಕ್ತಾ ಇದ್ದೀನಿ. ನಮ್ಮ ಅಕ್ಕವರು ಮತ್ತು ನಮ್ಮ ಮಾಮವರೆಲ್ಲ ಬಂದಿದ್ದರು, ಅವರೆಲ್ಲ ಕೂಡ ಇವಾಗ ಹೊರಟರು ಊರಿಗೆ. ಬೆಳಗ್ಗೆಯಲ್ಲಿ ನಮ್ಮ ಅಕ್ಕನ ಮಕ್ಕಳಿಗೆಲ್ಲ ಸ್ಕೂಲ್ ಇದೆ ಅಂದ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋಕ್ಕಲ್ಲ, ಚಳಿ ಇದೆ ಅಂದ್ಬಿಟ್ಟು ಇವಾಗಷ್ಟೇ ಹೊರಟರು ಅವರೆಲ್ಲರೂ. ಸೊ ನಾನು ಹಂಗೆ ಇವೆಲ್ಲ ಸಾಮಾನು ಬಳೆಗಳೆಲ್ಲ ಎತ್ತಿಕ್ತಾ ಇದ್ದೀನಿ ಇವಾಗ. ತುಳಸಿ ಪೂಜೆಗೆಲ್ಲನೂ ಕೂಡ ಹಂಗೆ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ಅಮ್ಮನೂ. ನಮ್ಮ ಆಂಟಿ ಸೀರೆ ಎಲ್ಲ ಉಡಿಸಿ ನೋಡಿ ರೆಡಿ ಮಾಡ್ತಾವ್ರೆ ಇವಾಗ.
ಇದ್ರಲ್ಲಿ ಇದು ಮಾಡು, ಇದು ಮಾಡಿ. ಏಯ್.
ಪೂಜೆಗೆಲ್ಲನೂ ಕೂಡ ರೆಡಿ ಮಾಡಿದ್ದೀವಿ ನೋಡಿ, ಎಲ್ಲ ರೆಡಿಯಾಗಿದೆ. ಹಣ್ಣು ಎಲ್ಲ ಇಕ್ಕಿ ರೆಡಿ ಮಾಡಿದ್ದೀವಿ. ಟೈಮ್ ಇವಾಗ 6:30 ಆಗಿದೆ. ಸೊ ಜಾತ್ರೆಯಿಂದ ಎಲ್ಲ ಬಂದು ರೆಡಿ ಮಾಡಿದ್ವಿ. ಇವಾಗ ಪೂಜೆ ಮಾಡಬೇಕು.
ಇವತ್ತು ಯಾರು ತಿನ್ನೋ ಸಾಂಬಾರು, ಯಾರು ತಿನ್ನೋದು ಬಿಡೋದು. ನಾಳೆ ನಾಷ್ಟಕ್ಕೆ ಅದೇ ಅನ್ಸುತ್ತೆ.
ಇಲ್ಲ, ಇದೇ ಕಾಳಲ್ಲಿ.
ಕಾಳೆ ತಾನೇ ತಿನ್ನೋದು ನೀವು. ಭಾಗ್ಯ ಅಂತ.
ಎಲ್ಲ ದೊಡ್ಡಪ್ಪ ಬೆಳಗ್ಗೆನೆ ಕೇಳ್ತಿತ್ತು ಕರಿ ಆಂಟಿ.
ಹ್ಮ್.
ಹೌದು, ಕೈಗತ್ತಮ್ಮ ಫಸ್ಟು 5 ದೀಪ ಹಚ್ಕೊತಾನೆ.
ನೀನು ಅಕ್ಷತೆ ಕಾಳು ಹಾಕ್ಬೇಕು. ಹಚ್ಕೊಂಡ ಬಾರಕ್ಕ ಮಾಡು. ಲಾಸ್ಟಲ್ಲಿ ಎಲ್ಲಾರು ಮಾಡುವಾಗ ಹಚ್ಕೊಡ್ಬೇಕು, ಎಲ್ಲ ಬೆಳಗ್ಬೇಕದು.
ಕೇಳ್ಕೊ.
ನೀವು ಕುತ್ಕೊಂಡು ಮಾಡಬಾರ್ದು ಹಂಗೆ ಹಿಂಗೆ ಕುತ್ಕೊಂಡು. ನಂಬಿದೆ ನಿನ್ನ ತಾಯೋ.
ಹಾಕಮ್ಮ ತುಳಸಿದು, ತುಳಸಿ ಮಾತೆ, ತುಳಸಿ
ಅಪ್ಪ ತುಳಸಿ
ಹಾಕ್ತೀನಿ, ಆಡು ಆಡು, ಇನ್ನೊಂದ್ಸಲ ಜೋರಾಗಿ ಆಡು, ಹಾಕ್ತೀನಿ. ನಮ್ಮ ಅಪ್ಪನ ಜೊತೆ ಬಿರೇ.
ಪಾಂಚೆ ಕೊಡಪ್ಪ. ಆಮೇಲೆ
ನೀನು
ಅವೆಲ್ಲ
ನೋಡ್ದ, ನಮ್ಮ ಆಂಟಿನೂ ತಿಳ್ಕೊಬಿಡೋದಲ್ಲೋ. ಆಂಟಿ, ನಿನಗೂ ಗೊತ್ತಾ ಆಂಟಿ?
ಅದಕ್ಕೆ ಅವಕ್ಕೆಲ್ಲವೂ ಇವಾಗ ಸ್ವಲ್ಪ ಕಾಸ್ಟ್ಲಿ.
ದೂರ ಬರ್ರಿ, ದೂರ ಬರ್ರಿ. ಭಾಗ್ಯ ಕೈ ಮುಗಿತಾವಳೆ. ಮೋ ಈ ಕಡೆ ಬಾರಮ್ಮ, ಇರಮ್ಮ ಭಾಗ್ಯ.
ಹಿಂಗೆ ಇಟ್ಕೊಳ್ಳೋಣ ನಾನು,
ಇನ್ನೇ ಈ ಕಡೆ ಬಾ, ಹಿಂಗ್ ಬಾರಪ್ಪ ಸ್ಟ್ರೈಟು. ಏಯ್, ನೀನು ಅಡ್ಡ ಇಟ್ಕೊಂಡೆ ಕೈ ದೀಪಕ್ಕೆ.
ಬೆಳಗ್ಬೇಕು ಬಾ, ನೆಲ್ಲಿಕಾಯಿ ದೀಪ ಎಲ್ಲ ಬೆಳಗ್ಬೇಕು. ಸ್ವಾಮಿ ದೊಡ್ಡಪ್ಪನ ಬಾ ಮತ್ತೆ.
ಇನ್ನೊಂದು ಇದ್ ನೋಡಿದ್ರ ಅಲ್ಲಿ ಕಲ್ಯಾಣ ಇದ್ರ ಮೇಲೆ ಕಣಕುಡಿ ಎಷ್ಟು ಉದ್ದದ, ಇನ್ನ 9 ಗಂಟೆ ಆದ್ರೂ ಅದು ಉರಿತಾ ಇರ್ತದೆ.
ಏನು ರಾತ್ರಿವರೆಗೂ? ರಾತ್ರಿವರೆಗೂ.
ಸಖತ್ ಲೈಟ್ ಅದು, ಆ ಥರ ಹಚ್ಬೇಕು.
ನಮ್ಮ ಪ್ರಸಾದ ಮಾಡಿದ್ದಾರೆ ನೋಡಿ, ಏನು ಪ್ರಸಾದ ಅಂತ ತೋರಿಸ್ತೀನಿ.
2 ದಿವಸ ಉರಿತದಂತೆ.
ಆಂಟಿ, ಜಾತ್ರೆ ಹೆಂಗಿತ್ತು?
ಸೂಪರ್ ಆಗಿತ್ತು.
ಶಾಪಿಂಗ್ ಎಲ್ಲ ಚೆನ್ನಾಗಿ ಮಾಡ್ದಾ?
ಪಾಯಸ ಕುಡಿಯಕ್ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ಲು.
ಅವರೇ ಕಳ್ಸಾರು.
ಭಾಗ್ಯ ಪಾಯಸ ಕುಡಿಯಕ್ ಹೋಗ್ಬಿಟ್ಟು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮದೇ ವ್ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಭಾಗ್ಯಕೃಷ್ಣಪ್ಪ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲ ನಂಗೆ ಸಪೋರ್ಟ್ ಮಾಡಿ. Thank you.